ಇಪ್ಪತ್ತೆರಡಕ್ಕೆ ಬಂದ್ಗೆ ಕರೆ ಕೊಟ್ಟಿರುವಂತದ್ದು ನಿಮ್ಮ ಬೆಂಬಲ ಇದೆಯಾ ಸರ್?
ವಾಟಾಳ್ ನಾಗರಾಜ್ ಕರೆ ನೀಡವ್ರೆ.
ವಾಟಾಳ್ ನಾಗರಾಜ್.
ಇಲ್ಲ ಇಲ್ಲ ನಾನು ನಾನು ಕೆ ಪಿ ಎಸ್ ಸಿ ವಿದ್ಯಾರ್ಥಿಗಳೇನಿದ್ದಾರೆ, ಕೆ ಎಸ್ ಎ ಪರೀಕ್ಷೆ ಬರೆದಂತ ವಿದ್ಯಾರ್ಥಿಗಳೇನಿದ್ದಾರೆ, ಸುಮಾರು ಎಪ್ಪತ್ತಾರು ಸಾವಿರ ಜನ ಕನ್ನಡದ ಮಕ್ಕಳು ಆ ಪರೀಕ್ಷೆಯಿಂದಾಗಿ ಅವರಿಗೆ ಭಾರಿ ದೊಡ್ಡ ತೊಂದರೆ ಆಗಿದೆ. ಅವರ ಜೊತೆಯಲ್ಲಿ ಒಂದು ತಿಂಗಳಿಂದ ಹೋರಾಟ ಮಾಡ್ತಾ ಇದ್ದೀನಿ. ಹಾಗಾಗಿ ಅವರ ಜೊತೆಯಲ್ಲಿ ನಾನು ಇರಬೇಕಾಗಿದೆ. ಈಗ ಮಾರ್ಚಲ್ಲಿ ಹೆಚ್ಚು ಪರೀಕ್ಷೆಗಳು ನಡೆಯೋದ್ರಿಂದ ಆ ಮಕ್ಕಳ ಭವಿಷ್ಯವನ್ನು ನಾವು ಗಮನದಲ್ಲಿ ಇಟ್ಕೋಬೇಕಾಗತ್ತೆ. ಅದಕ್ಕಾಗಿ ನಾನು ಈ ಬಂದಿಗೆ ನನ್ನ ಬೆಂಬಲ ಇಲ್ಲ. ಹಾಗಾಗಿ ಆ ಬಂದನ್ನ ಆಚರಿಸ್ತಿರುವಂತ ಸನ್ಮಾನ್ಯ ವಾಟಾಳ್ ನಾಗರಾಜ್ ಅವರು ನಮ್ಮ ನಾಡಿನ ಹಿರಿಯ ಹೋರಾಟಗಾರರು, ಅವ್ರ ಬಗ್ಗೆ ಗೌರವ ಇದೆ. ಹಾಗಂತ ಎಲ್ಲ ಕಾಲಕ್ಕೂ ಬಂದೇ ಅಸ್ತ್ರ ಅಲ್ಲ. ಹೋರಾಟದಲ್ಲಿ ಅನೇಕ ಪ್ರಕಾರಗಳಿದ್ದಾವೆ. ಹೋರಾಟ ಮಾಡ್ಲಿಕ್ಕೆ ಹೋರಾಡಬೇಕು. ಬಂದು ಅನ್ನೋದು ಕೊನೆಯ ಬ್ರಹ್ಮಾಸ್ತ್ರ ಆಗ್ಬೇಕು ಹೊರತು ಎಲ್ಲ ಕಾಲಕ್ಕೂ ಬಂದೇ ಅಸ್ತ್ರ ಅಲ್ಲ ಅನ್ನೋದನ್ನ ಅರ್ಥ ಮಾಡ್ಕೋಬೇಕು.
ಸರ್, ಎಸ್ ಎಲ್ ಸಿ ಎಕ್ಸಾಮ್ ಬೇಕಾದ್ರೆ ಒಂದಿನ ಮುಂದೂಡಿ ಅಂತ ಹೇಳ್ತಿ ಹೇಳ್ತಿದ್ರು ಅವರು.
ನೋಡಿ, ಬಂದನ್ನ ಯಾವಾಗ ಬೇಕಾದ್ರೂ ಕರೀಬೋ ಮಾಡ್ಬೋದು, ಕರೀಬಹುದು. ಬಂದ್ರೆ ಯಾವಾಗ ಬೇಕಾದ್ರೂ ಕರೀಬಹುದು. ಆದ್ರೆ ಆ ಮಕ್ಕಳು ಓದ್ಕೊಂಡಿರ್ತಾರೆ, ನಮ್ಗೆ ಅರಿವಿರ್ಬೇಕು. ಯಾವಾಗ ಬೇಕಾದ್ರೂ ಮುಂದೂಡಿ ಅಂತ ಹೇಳೋದ್ರಲ್ಲಿ ಅರ್ಥ ಇಲ್ಲ. ಮಕ್ಕಳು ಓದ್ಕೊಂಡಿರ್ತವೆ. ಓದ್ಕೊಂಡಂತ ಮಕ್ಕಳು ಆ ಪರೀಕ್ಷೆ ಮುಂದೂಡಿದಾಗ ಏನಾಗುತ್ತೆ, ಆ ಮಕ್ಕಳು ಭವಿಷ್ಯ ತೊಂದರೆ ಆಗತ್ತೆ.
ಸರ್, ಬೆಳಗಾವಿ ಉಳಿದ ಉಳಿವಿಗಾಗಿ ಕರ್ನಾಟಕ ಹೋರಾಟ ಮಾಡ್ತಿದೆ ಕನ್ನಡಿಗರು, ಅದ್ರ ಬಗ್ಗೆ.
ಈಗ ಬೆಳಗಾವಿ ಕರ್ನಾಟಕದ ಅವಿಭಾಜ್ಯ ಅಂಗ. ಅಲ್ಲಿ ಏನೇ ಆದ್ರೂ ಕರ್ನಾಟಕ ರಕ್ಷಣಾ ವೇದಿಕೆ ಬಿಡೋದಿಲ್ಲ. ಇವತ್ತು ಸುಮಾರು ಇಪ್ಪತ್ತಾರು ವರ್ಷದಿಂದ ಬೆಳಗಾವಿಗೋಸ್ಕರ ಹಗಲು ರಾತ್ರಿ ಕರವೇ ಕೆಲಸ ಮಾಡ್ತಾ.